ಎಲ್ಲರಿಗೂ ನಮಸ್ಕಾರ. ಕಲಬುರಗಿ ಜಿಲ್ಲೆಯ ಸೇಡಂ ತಾಲೂಕ. ಪ್ರತಿ ವರ್ಷ ಮಳಿ ಬಂತಪ್ಪ ಅಂದರು ಇಲ್ಲಿದ ವಾತಾವರಣ ಹೆಂಗಾಗ್ತದಂತ ನಿಮ್ಮೆಲ್ಲರಿಗೂ ಸಂಪೂರ್ಣವಾಗಿ ತೋರಿಸ್ತೀನಿ ನೋಡ್ರಿ. ಈಗ ಇದು ಪೊಲೀಸ್ ಸ್ಟೇಷನ್ ಮೇನ್ ರೋಡ್ಲಿಂತ ಒಳಗಡೆ ಹೋಗ್ಲತ್ತೀನಿ. ಈ ಥರ ಅದು ನೋಡ್ರಿ. ಈಗ ಈ ಥರ ಪೂರ ಸಮುದ್ರ ಥರ ಈ ಥರ ಎಲ್ಲ ನೀರು ನಿಂತವೆಲ್ಲ, ಈ ಥರ ನೀರು ನಿಂತು ಎಲ್ಲ ಈಗ ಈಗ ನೋಡ್ರಿ. ಇದು ಇಡೀ ಪೊಲೀಸ್ ಸ್ಟೇಷನ್ನೇ ನೀರು ಸೆಂಟ್ರ್ನ್ಯಾಗ ನಿಂತದ. ಇಲ್ಲಿ ಎಲ್ಲ ಹೆಣ್ಮಕ್ಳು ಗಂಡ್ಸು ಮಕ್ಕಳು ಪೊಲೀಸರಿಗೆ ತುಂಬ ತೊಂದರೆ ಆಗ್ತಾ ಇರ್ತದೆ ಪ್ರತಿ ವರ್ಷ. ಪ್ರತಿ ವರ್ಷ ಇದೇ ಹಾಡು. ನಾವು ಅವಾಗವಾಗ ವಿಡಿಯೋ ಮಾಡಿ ಹಾಕ್ತಾನೆ ಇರ್ತೀವಿ. ಅಧಿಕಾರಿಗಳು ಗಮನಕ್ಕೆ ಹೋಗ್ಯದ, ಹೋದ್ರೂ ಪ್ರಾರಂಭ ಮಾಡ್ತೀವಿ ಪ್ರಾರಂಭ ಮಾಡ್ತೀವಿ ಎಲ್ಲ ಥರ, ಆದರೂ ಇನ್ನೂ ಪ್ರಾರಂಭನೇ ಮಾಡಿಲ್ಲ ಕೆಲಸ. ಯಾಕೆ ಪ್ರಾರಂಭ ಮಾಡಲಾಗ್ಯಾರ ಅಂತ ನಮಗೂ ಅರ್ಥ ಆಗಲ್ಲಾಗ್ಯದ. ಆದಷ್ಟು ಜಲ್ದಿ ಅವ್ರಿಗೆ ಒಳ್ಳೆ ಪೊಲೀಸ್ ಸ್ಟೇಷನ್ ಮಾಡಿಕೊಡ್ಬೇಕು, ಒಳ್ಳೆ ಸವಲತ್ತು ಮಾಡಿಕೊಡ್ಬೇಕು. ಇಲ್ಲಿ ನೋಡ್ರಿ, ಈಗ ಇದು ನಮ್ಮ ಸೇಡಂ ಪೊಲೀಸ್ ಠಾಣೆ. ಈಗ ಇಲ್ಲಿ ನೋಡ್ರಿ, ನಾವು ಅಕಸ್ಮಾತ್ ಏನಾಯ್ತ ಕೇಸ್ ಆಯ್ತಪ್ಪ ಅಂದ್ರೆ ನಾವೆಲ್ಲರೂ ಇಲ್ಲಿ ಬರ್ತೀವಿ. ಈಗ ನೋಡ್ಲತ್ತೀರಲ್ಲ ಇದು ಟೇಬಲು, ಈ ಟೇಬಲ್ ಮೇಲೆ ಬಂದು ನಾವೆಲ್ಲ ದೂರು ಕೊಡ್ತೀವಿ. ಇಲ್ಲೇ ಕುಂತಿರ್ತಾರೆ ಸರ್ ಅವರು, ಎಲ್ಲ ಬರ್ಕತ್ತಾರ, ಬರ್ಕಂಡು ದೂರೆಲ್ಲ ತಗೋತಾರೆ. ಅವರೆಲ್ಲರೂ ನಮ್ಮ ಸಲಕ್ಕೆ ಇರ್ತಾರೆ, ನಮಗೆ ರಕ್ಷಣೆ ಮಾಡೋ ಸಲಕ. ಈಗ ಅವರಿಗೆ ರಕ್ಷಣೆ ಇಲ್ಲ ಅಂದ್ರೆ ಅವ್ರು ಯಾರಿಗೆ ಹೇಳ್ಬೇಕು? ನೋಡ್ರಿ, ನಾ ಪೊಲೀಸ್ ಸ್ಟೇಷನ್ದಾಗ ಹೋಗ್ಲತ್ತೀನಿ ನೋಡ್ರಿ. ಈಗ ಇದು ಕೈದಿಗಳಿಗೆ ಹಾಕ್ತಿರ ಕೂಡಿಸ್ತಾರ. ಎಲ್ಲರಿಗೂ ನಮಸ್ಕಾರ. ಕಲಬುರಗಿ ಜಿಲ್ಲೆ ಸೇಡಂ ತಾಲೂಕದಾಗಿದ್ದೀವಿ. ಸೇಡಂ ತಾಲೂಕದಾಗ ಪೊಲೀಸ್ ಸ್ಟೇಷನ್ದಾಗ ಮಳಿ ಬಂತಪ್ಪ ಅಂತಂದ್ರೆ ಮಳೆಗಾಲನಾಗ ಇಡೀ ಪೊಲೀಸ್ ಸ್ಟೇಷನ್ ತುಂಬಾ ನೀರ್ ಆಗ್ತಾ ಇತ್ತು. ಪ್ರತಿ ವರ್ಷ ಹಿಂಗೆ ಆಗ್ತಾ ಇತ್ತು. ನಾವು ಒಂದು ಒಂದ್ ವರ್ಷ, ಎರಡು ವರ್ಷ, ಮೂರು ವರ್ಷ ಸತತವಾಗಿ ವಿಡಿಯೋ ಹಾಕಿದ್ವಿ. ಪೊಲೀಸ್ ಸ್ಟೇಷನ್ದಾಗ ನೀರು ಹೋಗ್ಲತ್ತವ, ಯಾವಾಗಲೂ ನಮ್ಮೆಲ್ಲರಿಗೂ ರಕ್ಷಣೆ ಮಾಡ್ತಾರ, ಅವರಿಗೆ ರಕ್ಷಣೆ ಇಲ್ಲ ಅಂತ. ನಾನು ಮೊನ್ನೆ ಒಂದು ಮಳೆ ಬಂದಿತ್ತಲ್ಲ, ಅವಾಗ ಇಡೀ ಪೊಲೀಸ್ ಸ್ಟೇಷನ್ ಎಲ್ಲ ಒಳಗಡೆ ಸುತ್ತಾಡಿ ಫುಲ್ ಯಾವ ಥರ ಪೊಲೀಸ್ ಸ್ಟೇಷನ್ ಆದಂತ ಒಂದು ವಿಡಿಯೋ ಮಾಡಿದ್ದೆ. ಮತ್ತು ಸೇಡಂ ತಾಲೂಕದಾಗಿರುವಂಥ ಎಲ್ಲ ಸಾರ್ವಜನಿಕ ಜನರು ಕೂಡ ಇದ್ರ ಬಗ್ಗೆ ದನಿ ಎತ್ತಿದ್ರು. ಅದ್ರಲ್ಲಿ ನಾನು ಕೂಡ ಒಬ್ಬ, ನಾನು ಕೂಡ ಒಂದು ವಿಡಿಯೋ ಮಾಡಿ ಹಾಕಿದ್ದೆ. ಇದು ಹಳಿದಾಗ್ಯದ, ನೀರು ಹೋಗ್ಲತ್ತಾವ ಮಳೆಗಾಲನಾಗ, ಇದು ಸ್ಥಳಾಂತರ ಮಾಡಬೇಕು, ಇಲ್ಲಿ ಹೊಸ ಪೊಲೀಸ್ ಸ್ಟೇಷನ್ ಬೇಕು ಅಂತ. ಈಗೇನ್ ಮಾಡ್ಯಾರ, ಸ್ಥಳಾಂತರ ಮಾಡ್ಯಾರ, ಇಲ್ಲಿ ಹೊಸ ಪೊಲೀಸ್ ಸ್ಟೇಷನ್ ಕಟ್ಲತ್ತಾರ. ಸ್ಥಳಾಂತರ ಎಲ್ಲಿ ಮಾಡ್ಯಾರ ನಿಮ್ಮೆಲ್ಲರಿಗೂ ತೋರಿಸ್ತೀನಿ ಬರ್ರಿ. ಈಗ ನೀವೆಲ್ಲರೂ ನೋಡ್ಲತ್ತೀರಲ್ಲ, ಇದು ಸೇಡಂ ತಾಲೂಕದಾಗ ಎ ಸಿ ಆಫೀಸ್ ಇತ್ತು. ಈ ಎ ಸಿ ಆಫೀಸ್ನಾಗ ಏನ್ ಮಾಡ್ಯಾರ, ಸ್ಥಳಾಂತರ ಮಾಡ್ಯಾರ. ಕಲರು, ಪೇಂಟಿಂಗು, ಮತ್ತ ಹಂಗೆ ವೈರು, ಲೈಟಿಂಗು, ಬೋರ್ಡು ಎಲ್ಲ ಸ್ವಚ್ಛ ಮಾಡಿ ಗಿಡಗಳಿಗೂ ಹಚ್ಚಲಕ್ಕ ವ್ಯವಸ್ಥೆಗಳು ಮಾಡ್ಕೊಂಡಾರ. ಬರೀ ಸ್ಥಳಾಂತರ ಮಾಡೋದಲ್ಲ, ಆದಷ್ಟು ಬೇಗ ಇಡೀ ನಮ್ಮ ಸೇಡಂ ತಾಲೂಕದಾಗ ಭಾಳ ಭಾಳ ಜಲ್ದಿ ಪೊಲೀಸ್ ಸ್ಟೇಷನ್ ಆಗ್ಬೇಕಂತ ನಮ್ಮ ಕಳಕಳಿಯ ಮನವಿ. ಮತ್ತ ಯಾವ ತರ ಮಾಡ್ಯಾರ ನಿಮ್ಮೆಲ್ಲರಿಗೂ ತೋರಿಸ್ತೀನಿ ಬರ್ರಿ.
ಈ ತರ ಎಲ್ಲ ಸ್ವಚ್ಛ ಮಾಡ್ಯಾರ, ಗಿಡಗಳ ಹತ್ರ ಎಲ್ಲ ಹಿಂಗ್ ಮಾಡ್ಯಾರ, ಇದೆಲ್ಲ ಮೊರಮ್ ಹಾಕ್ಯಾರ, ಎಲ್ಲ ನೀಟ್ ಮಾಡ್ಯಾರ, ಎಲ್ಲ ಕೆಲಸ ನಡೆದದ. ಈಗ ಇಲ್ಲಿ ನೋಡ್ರಿ, ಎಲ್ಲ ಪೇಂಟಿಂಗ್ ಮಾಡ್ಯಾರ. ಅತಿ ಶೀಘ್ರದಲ್ಲೇ ಇಲ್ಲಿ ಚಾಲೂ ಮಾಡ್ತಾರಂತ. ಚಾಲೂ ಮಾಡ್ತಾರ, ಒಂದ್ ಸ್ವಲ್ಪ ದಿವಸ ಇರ್ತಾರ. ಹಳಿ ಜಾಗದಾಗ ಏನಾಗಲ್ಲ ಅಂದ್ರು ಮತ್ತೊಂದ್ ಸಾರಿ ಹೇಳ್ತೀನಿ, ಆದಷ್ಟು ಜಲ್ದಿ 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 ಇಡೀ ನಮ್ಮ ಸೇಡಂ ತಾಲೂಕಾಗು ಡಿಜಿಟಲ್ ಪೊಲೀಸ್ ಸ್ಟೇಷನ್ ಆಗ್ಬೇಕಂತ ಸಮಸ್ತ ಸೇಡಂ ತಾಲೂಕದ ವತಿಯಿಂದ ನಮ್ಮೆಲ್ಲರ ಕಳಕಳಿಯ ಮನವಿ.